ಹಾಯ್ ಹಲೋ, ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಖಡಕ್ ಮಂದಿ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಂತ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿ ಗೋಬಿ ಕುರ್ಮಾ. ಗೋಬಿ ಕುರ್ಮಾ ಮಾಡೋಕೆ ಏನೇನು ಪದಾರ್ಥಗಳು ಬೇಕಂತ ನೋಡೋಣ ಬರ್ರಿ. ಫ್ಲವರ್ನ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಕುದಿಯೋ ನೀರಿನಾಗ ಒಂದು 5 ನಿಮಿಷ ಬಿಟ್ಟು ತೆಗೆದಿಟ್ಕೊಂಡೈತಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೈತ್ರಿ. ಆಲೂಗಡ್ಡೆ ಸಿಪ್ಪೆನ ಮೊದಲ ತೆಗೆದಿಟ್ಕೊಂಡು ಸಣ್ಣದಾಗಿ ಕಟ್ ಮಾಡಿಟ್ಟೈತಿ. ಬಟಾಣಿ, ಹಸಿ ಬಟಾಣಿ ಕೂಡ ನೀವು ಹಾಕೋಬೋದ್ರಿ. ಮತ್ತು ಸ್ವಲ್ಪ ಕೊಬ್ಬರಿ ತುರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಮನ್ಯಾಗ ನಾನು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಮಸಾಲೆ ಪದಾರ್ಥಗಳು ಏನೇನು ಬೇಕಂತ ನೋಡೋಣ ಬರ್ರಿ. ಚಿಕನ್ ಮಸಾಲ, ಧನಿಯಾ ಪೌಡರ್, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಅಚ್ಚ ಖಾರ ಪುಡಿ. ಅಚ್ಚ ಖಾರ ಪುಡಿ ಅಥವಾ ನೀವು ಮಸಾಲ ಖಾರ ಪುಡಿ ಕೂಡ ಹಾಕೋಬೋದು ರೀ. ಸ್ವಲ್ಪ ಕಸೂರಿ ಮೇಥಿ. ಇವಿಷ್ಟು ಮಸಾಲೆ ಪದಾರ್ಥಗಳು ಆದವು ರೀ. ಈಗ ಒಗ್ಗರಣೆಗೆ ಎಣ್ಣೆ. ನಾನು ಒಂದು ಮಿಕ್ಸರ್ ಜಾರಿಗೆ ಟೊಮೆಟೊ ಹಾಕೋತೀನಿ ರೀ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತೀನಿ ರೀ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಬಿ ಇಟ್ಕೋತೀನಿ ರೀ. ಸಣ್ಣಾಗಿ ರುಬ್ಕೊಂಡೇನಿ ರೀ. ಈಗ ಕುಕ್ಕರಿಗೆ ಗೋಬಿ, ಆಲೂಗಡ್ಡೆ, ಬಟಾಣಿ ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕಿ ಬಟಾಣಿ ಕುದಿಯೋವರೆಗೂ ರೀ ಕುದಿಸ್ಕೋಬೇಕ್ರಿ. ನೋಡ್ರಿ, ಈಗ ಕುದ್ದಾವು. ಇದನ್ನು ಒಂದು ಬೌಲಿಗೆ ತೆಗಿತೇನೆ ನೋಡ್ರಿ. ಒಗ್ಗರಣೆಗೆನ ನೀವು ಡೈರೆಕ್ಟಾಗಿ ಹಸಿ ಬಟಾಣಿ ಕೂಡ ಹಾಕೋಬೋದು ನೋಡ್ರಿ. ಈಗ ಒಗ್ಗರಣೆ ಹಾಕೋಣಂತ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಕಾದೈತಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕ್ತೀನಿ ರೀ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣನ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಎರಡೂ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಚಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಈಗ ಮಸಾಲೆ ಪದಾರ್ಥಗಳು ತೊಗೊಂಡಿದ್ವಲ್ರಿ, ಅವನ್ನ ಹಾಕ್ತೇನೆ ನೋಡ್ರಿ. ಉಪ್ಪು, ಅರಿಶಿನ ಪುಡಿ, ಕಸೂರಿ ಮೆಂತೆ, ಖಾರ ಪುಡಿ ಮತ್ತು ಮಸಾಲೆ ಪದಾರ್ಥಗಳು, ಗರಂ ಮಸಾಲ, ಚಿಕನ್ ಮಸಾಲ ಎಲ್ಲನೂ ಚಂದಾಗ ಎಣ್ಣೆ ಒಳಗನ ಒಂದು ಸಲ ಫ್ರೈ ಮಾಡ್ಕೋಬೇಕ್ರಿ.
ಸಣ್ಣ ಉರಿ ಒಳಗನ ಫ್ರೈ ಮಾಡ್ಬೇಕ್ರಿ. ಜೋರು ಉರಿ ಇಟ್ಬಿಟ್ರೆ ಎಲ್ಲನೂ ಒಗ್ಗರಣೆ ಹೊತ್ತು ಬಿಡ್ತೈತ್ರಿ. ಸ್ವಲ್ಪ ನೀರು ಹಾಕ್ಬೇಕ್ರಿ ಅದಕ್ಕೆ. ಚಂದಾಗ ಮಿಕ್ಸ್ ಮಾಡಿರಿ. ಗೋಬಿ, ಮಟರ್, ಆಲೂ ಅವನ್ನೆಲ್ಲ ಕುದಿಸಿಟ್ಕೊಂಡಿತ್ತಲ್ರಿ, ಅದನ್ನು ಹಾಕ್ತೈತ್ರಿ. ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಬೇಕ್ರಿ. ಒಂದು 5 ನಿಮಿಷ ಕುದಿಸ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊತ 5 ನಿಮಿಷ ಕುದಿಸ್ಕೊಂಡು ಸ್ವಲ್ಪ ನೀರು ಹಾಕ್ಬೇಕ್ರಿ ಅದಕ್ಕೆ. ನೀರು ಹಾಕಿದ ಮೇಲೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಾವು ಮೊದಲ ರುಬ್ಬಿಟ್ಕೊಂಡಿದ್ವಲ್ರಿ ಕೊಬ್ಬರಿ ತುರಿ, ಟೊಮೆಟೊ ಮತ್ತು ಕೊತ್ತಂಬರಿದು, ಅದನ್ನು ಹಾಕ್ತೈತ್ರಿ. ಚೆಂದಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಬೇಕ್ರಿ. ನೋಡಿರಿ, ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಕುದಿಸ್ಕೋಬೇಕ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ಗೋಬಿ ಕುರ್ಮಾ ರೆಡಿ ಆಗೈತಿ. ಅದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಚಪಾತಿ, ತಂದೂರಿ ರೊಟ್ಟಿ ಜೊತೆ ಎಲ್ಲ ತಿನ್ನಾಕ ಮಸ್ತಾಗಿ ಇರ್ತೈತೆ ನೋಡ್ರಿ ಗೋಬಿ ಕುರ್ಮಾ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಗೋಬಿ ಕುರ್ಮಾ ಮಾಡೋದು ಹೆಂಗಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದ.